ಎಷ್ಟೋ ಒಂದು 100 ಮಾಡಿದ್ದೀವಿ ಈಗ, ಮುಂದಿನ ದಿನಗಳಲ್ಲಿ ಹೆಚ್ಚಿಸ್ಕೊಂಡು ಹೋಗ್ತೀವಿ. ಯಾರ ಥ್ರೂ ಅಂದರೆ? ನಾನೊಬ್ಳೆ.
ಮ್ಯಾಮ್, ಇದು ಕನ್ನಡದ ನಟಿ ಅನುಷ್ಕಾ ಶೆಟ್ಟಿ ಅವರಿರೋ ಮೂವಿ. ಅಂಡ್ ಇವಾಗ ನೀವು ಮೊದಲನೇ ಬಾರಿಗೆ ಡಿಸ್ಟ್ರಿಬ್ಯೂಷನ್ ತಗೊಂಡಿದ್ದೀರಾ ಅಲ್ವಾ? ಸೊ ಕನ್ನಡದಲ್ಲಿ ಸಿನಿಮಾ ಯಾಕಿಲ್ಲ ಅನ್ನುವಂತ ಪ್ರಶ್ನೆ ಏನಾದ್ರು ಮಾಡಿದ್ರಾ ಅಂತ? ಅಂದ್ರೆ ಇದು ತಮಿಳ್ ಮತ್ತೆ ತೆಲುಗುದಲ್ಲಿ.
ಕನ್ನಡದಲ್ಲಿ ಅವ್ರು ಆಪ್ಷನ್ ಕೊಟ್ಟಿದ್ದಾರೆ, ನಾವು ಅದನ್ನು ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿದ್ದೀವಿ. ತೆಲುಗುನ ಫಸ್ಟು ನೋಡಲಿ ಜನ, ಆಮೇಲೆ ಕನ್ನಡನ ಅಪ್ರೋಚ್ ಮಾಡಿದ್ದೀವಿ, ಅದಕ್ಕೆ ಟೈಮ್ ತೊಗೊಂಡಿದ್ದೀವಿ.
ಅಮ್ಮ, ಈಗ ಬೇರೆ ಭಾಷೆ ಸಿನಿಮಾಗಳು ಈ ಸಂದರ್ಭದಲ್ಲಿ ರಿಲೀಸ್ ಆದಾಗ ಈ ತರದ ವಿಷಯ ತುಂಬಾ ಆಗಿದೆ. ಅಂದ್ರೆ ಕನ್ನಡ ವರ್ಷನ್ ಅನ್ನ ಪ್ಲೇ ಮಾಡ್ತಾ ಇಲ್ಲ ಅನ್ನುವಂತ ಸಮಸ್ಯೆ ಸಾಕಷ್ಟು ಸಂದರ್ಭದಲ್ಲಿ.
ಓಕೆ, ಅವ್ರು ಖಂಡಿತ ಫಸ್ಟ್ ಆಪ್ಷನ್ನು ಕನ್ನಡಕ್ಕೆ ಕೊಟ್ಟರು ತಗೊಳ್ಳಿ ಅಂತ. ನಮಗೆ ನಾವು ಫಸ್ಟು ತೆಲುಗಲ್ಲಿ ಅವರು ಮಾಡಿರೋದ್ರಿಂದ ಫಸ್ಟು ನಾವಿಲ್ಲಿ ಆಡಿಯನ್ಸು, ತೆಲುಗು ಆಡಿಯನ್ಸು ನೋಡಿ ಅವರು ಸಿನಿಮಾನ ಓಕೆ ಆದಮೇಲೆ ಕನ್ನಡದವ್ರಿಗೆ ಇಷ್ಟ ಆದರೆ ಮತ್ತೆ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಅಂದ್ರೆ ಅಮ್ಮ, ಇವಾಗ ಎಲ್ಲ ಬರೋ ಪ್ಯಾನ್ ಇಂಡಿಯಾ ಸಿನಿಮಾಗಳು ಕನ್ನಡದಲ್ಲೂ ಬರ್ತಿದೆಯಲ್ಲ, ಇದು ಅಟ್ ಎ ಟೈಮಲ್ಲಿ ಮಾಡ್ಬೋದಿತ್ತಲ್ಲ.
ಅಲ್ಲ, ಅವ್ರು ಎಲ್ಲ ಭಾಷೆಯಲ್ಲೂ ರೆಡಿ ಇದ್ದಾರೆ, ಬಟ್ ನಾವು ಎರಡು ಭಾಷೆ ತೊಗೊಂಡಿದ್ದೀವಿ. ಮತ್ತು ನಮ್ಮದು ಕನ್ನಡ ಪಿಕ್ಚರ್ ಆದಾಗ ನಾವಿಲ್ಲಿ ತೊಗೊಳ್ಳೋಣ, ತೆಲುಗು ಪಿಕ್ಚರ್ ಆಗಿದ್ದರಿಂದ ಅವ್ರ ಭಾಷೆನ ಇಲ್ಲಿ ಹೆಂಗೆ ನೋಡ್ತಾರೆ ಅಂತ ನಾವು ತೊಗೊಂಡಿದ್ದೀವಿ. ಬಟ್ ಕನ್ನಡ ಬೇಕು ಅಂತ ಕೇಳ್ತಾ ಇದ್ದಾರೆ, ತೊಗೊಳ್ತೀವಿ ಮುಂದಿನ ದಿನಗಳು.
ಅಲ್ಲ, ಬಂದ್ರೆ ಒಳ್ಳೇದಲ್ಲ ಅಮ್ಮ, ಎಲ್ಲ ಭಾಷೆಲ್ಲೂ ಬಂದ್ರೆ.
ಅಲ್ಲ, ಹೌದು, ನೋಡಬೇಕಲ್ಲ ಜನ ಥಿಯೇಟ್ರಿಗೆ ಬಂದು. ನೀವು ಹೇಳ್ತಿದ್ದೀರಾ ತಗೋಬೇಕಂದ್ರೆ ನೋಡಿದ್ರೆ ತಗೋತೀವಿ, ಖಂಡಿತ ತಗೋತೀವಿ.
ಅಲ್ಲ, ಈಗ ಹಾಗಾದ್ರೆ
ಅಲ್ಲ, ಈಗ ಬೇರೆ ಬರೋ ಎಲ್ಲ ಸಿನಿಮಾಗಳು ನೋಡ್ತಾರೆ ಅಂತ ಬರಲ್ಲ ಈಗ ಬೇರೆ ಸಿನಿಮಾಗಳು ನೋಡ್ತಾರೆ ಅಂತ ಬರೋದಿಲ್ಲ,
ಕನ್ನಡನೇ ಹಾಕ್ಮೇಲೆ ಜನ ನೋಡ್ತಾರೆ.
ಅಲ್ಲ, ಹಾಂ, ಕನ್ನಡ ಫಸ್ಟ್ ಆದ್ಯತೆ ಕನ್ನಡ ಕೊಡ್ತೀವಿ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ.
ರಿಲೀಸ್ ಮಾಡ್ತಾರೆ. ರಿಲೀಸ್ ಮಾಡಾದ್ಮೇಲೆ ಕೆಲವರು ಕನ್ನಡ ಬರೋರಿಗೆ.
ಈಗ ನಮ್ಮದು ಕಾಂತಾರ ಬರ್ತಿದೆ, ಫಸ್ಟ್ ನಮ್ಗೆ ಇಲ್ಲಿ ತಗೋತೀವಿ, ಬೇರೆಯವ್ರು ಅಲ್ಲಿ ತಗೋತಾರೆ. ಅದೇ ಥರ ನಾವಿಲ್ಲಿ ಫಸ್ಟು ತೆಲುಗು ತೊಗೊಂಡಿದ್ದೀವಿ, ನೆಕ್ಸ್ಟು ಕನ್ನಡನ ಆಪ್ಷನ್ ಇಟ್ಕೊಂಡಿದ್ದೀವಿ. ಜನ ಕೇಳಿದರೆ ಖಂಡಿತ ಅದಕ್ಕೆ ಒಂದು ಡಿಮ್ಯಾಂಡ್ ಬಂದರೆ ಖಂಡಿತ ತಗೋತೀವಿ.
ಅಲ್ಲ, ಕಾಂತಾರ ಬೇರೆ ಲ್ಯಾಂಗ್ವೇಜ್ ಹೋದ್ರು.
ಅಮ್ಮ, ನೀವು ಕನ್ನಡದವರೇ ಹಾಗೆ
ಇರಿ ಇರಿ, ಕನ್ನಡ
ಫಸ್ಟ್ ಕನ್ನಡಕ್ಕೆ ನೀವು ಪ್ರಿಫರೆನ್ಸ್ ಕೊಡ್ಲಿಲ್ಲ ಅಂದ್ರೆ ಹೆಂಗಮ್ಮ?
ಕನ್ನಡ ಕೊಟ್ಟಿಲ್ಲ ಅಂತ ಯಾರು ಹೇಳಿದ್ದು? ಇದು ಕನ್ನಡದಲ್ಲಿ ಮಾಡಿಲ್ಲ ಅವರು.
ಅಲ್ಲ, ನೀವು ತೆಲುಗು ನೋಡ್ಕೊಂಡು ಆಮೇಲೆ ಕನ್ನಡ ನೋಡೋಣ ಅಂತ ಹೇಳ್ತಿದ್ದೀರಲ್ಲ, ತೆಲುಗು ಆಪ್ಷನ್ ನೋಡಿ.
ಅಲ್ಲಮ್ಮ, ಕನ್ನಡದ ಕೇಳಮ್ಮ, ಕನ್ನಡನೂ ನಾವು ಆಪ್ಷನ್ ಇಟ್ಕೊಂಡಿದ್ದೀವಿ.
ಅದೇ ಕನ್ನಡ ಆಪ್ಷನ್ ಆಗೋಯ್ತು ನಿಮ್ಗೆ.
ಕನ್ನಡ ಸಿನಿಮಾ ಅಲ್ವಲ್ಲಮ್ಮ ಇದು.
ಸರ್, ಅಲ್ಲ ಅಮ್ಮ, ಕನ್ನಡ ಸಿನಿಮಾ ಅಲ್ಲ ಅಂದ್ರೂ ಎಲ್ಲದೂ ಈಗ ಪ್ಯಾನ್ ಇಂಡಿಯಾ ಭಾಷೆಗಳು ಬರ್ತಿದೆ. ನೀವು ಇದನ್ನ ಆಪ್ಷನ್ ಆಗಿ ಇಟ್ಕೊಂತಿದ್ದೀರ ತಾನೇ ಕನ್ನಡ ಆಮೇಲೆ ಮಾಡೋಣ ಅಂತ.
ಇಲ್ಲ, ಕನ್ನಡ ಸಿನಿಮಾನ ನಾನು ಆಪ್ಷನ್ ಆಗಿ ಇಟ್ಕೊಂಡಿಲ್ಲಮ್ಮ, ತೆಲುಗು ಸಿನಿಮಾ ಇದು.
ಅಮ್ಮ, ಈಗ ಪ್ರಶ್ನೆ ಸಿಂಪಲ್ ಏನ್ ಗೊತ್ತಾ? ತೆಲುಗುಲು ಬರ್ತದೆ, ತಮಿಳಲ್ಲೂ ಬರ್ತಿದೆ, ಕನ್ನಡದಲ್ಲೂ ಒಟ್ಟಿಗೆ ಮಾಡ್ಬೋದಿತ್ತು, ಒಟ್ಟಿಗೆ ನೋಡ್ತಿದ್ರು. ಎಷ್ಟೋ ಬರೋ ಪರಭಾಷೆ ಸಿನಿಮಾಗಳು ಒಟ್ಟಿಗೆ ರಿಲೀಸ್ ಆಗುತ್ತೆ. ಇಲ್ಲಿಂದ ಕಾಂತಾರ ಸಿನಿಮಾ ಅಲ್ಲೋದ್ರು ಕೂಡ ಡೈರೆಕ್ಟ್ ರಿಲೀಸ್ ಮಾಡ್ಕೋತಾರೆ ಅವರು. ಅಲ್ಲಿ ತೆಲುಗು ಸಿನಿಮಾ ನೋಡಲ್ಲ ನೋಡ್ತಾರೆ ಪಾಯಿಂಟ್ ಅಲ್ಲ, ಆ ಭಾಷೆ ರಿಲೀಸ್ ಆಗ್ಬೇಕು ಅನ್ನೋದು. ಇಲ್ಲೂ ಬರ್ಬೋದಿತ್ತಲ್ಲ ಅನ್ನೋದಷ್ಟೇ. ನೀವು ಕನ್ನಡನ ಆಪ್ಷನ್ ನೋಡೋಣ ಅಂತಂದ್ರೆ ಮತ್ತೆ ಅದೇ ರೀತಿ ಅರ್ಥ ಆಗ್ಬಿಡುತ್ತೆ ಅಂತ.
ಕನ್ನಡನ ನಾವು ಫಸ್ಟು ತೆಲುಗು ತಮಿಳಿಗೆ ನಮಗೆ ಇದ್ದಿದ್ದು, ಕನ್ನಡ ನಮಗೆ ಅವರು ಬೇರೆಯವ್ರಿಗೆ ಆಪ್ಷನ್ ಇದೆ, ನಮಗಿಲ್ಲ. ಅದೇನೆ ರೆಡಿ ಇದೆ, ಇದು ಇದು ಕೇಳಿ ರೆಡಿ ಇದೆ.
ಡೈರೆಕ್ಟರ್.